Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ Fertiliser calculator ಅಂದರೆ ನಿಮ್ಮ ಬೆಳೆಗೆ ಎಷ್ಟು ಗೊಬ್ಬರ ಹಾಕಬೇಕು ಅನ್ನೋದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಸೊ ವೀಕ್ಷಕರಿಗೆ ಮೊದಲು ನೀವು ಗೂಗಲ್ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಫರ್ಟಿಲೈಸರ್ ಕ್ಯಾಲ್ಕುಲೇಟರ್ಸ್ ಅಂತ ಒಂದು ಟೈಪ್ ಮಾಡಿ. ಆವಾಗ ನಿಮಗೆ ಒಂದು Fertiliser calculator ಅನ್ನೋ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ನಂತರ ಹೋಮ್ ಪೇಜ್ಗೆ ಹೋಗಿ ನಿಮ್ಮ ಒಂದು ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು NPK ಈ ರೀತಿ ಇರುತ್ತೆ. ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ ನೀವು ಒಂದು ಗೊಬ್ಬರದ ಚೀಲವನ್ನು ತೆಗೆದುಕೊಂಡಿರ್ತೀರ. ಆ ಗೊಬ್ಬರದ ಚೀಲದ ಮೇಲೆ NPK ಅಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷ್ ಗೊಬ್ಬರದ ಒಂದು ಏನು ಪ್ರಮಾಣವನ್ನು ಹಾಕಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವು ಉದಾಹರಣೆಗೆ ಯೂರಿಯಾ ಗೊಬ್ಬರವನ್ನು ತೆಗೆದುಕೊಂಡ್ರೆ ಅಲ್ಲಿ ನೈಟ್ರೋಜನ್ 46% ಇರುತ್ತೆ, ಮತ್ತು ಫಾಸ್ಫರಸ್ 0% ಇರುತ್ತೆ, ಮತ್ತು ಪೊಟ್ಯಾಷ್ 0% ಇರುತ್ತೆ. ಸೊ ಈ ರೀತಿಯಾಗಿ ಅಲ್ಲಿ ಏನಿರುತ್ತೆ ಆ ರೀತಿಯಾಗಿ ನೀವು ಈಗ ನೋಡೋಣ ಬನ್ನಿ, ನಾನು ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ನಾನೀಗ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಫರ್ಟಿಲೈಸರ್ ಕ್ಯಾಲ್ಕುಲೇಟರ್ಸ್ ಆ್ಯಪನ್ನು ಒಂದು ಇನ್ಸ್ಟಾಲ್ ಮಾಡ್ತಾ ಇದ್ದೇನೆ. ಸೊ ಫರ್ಟಿಲೈಸರ್ ಕ್ಯಾಲ್ಕುಲೇಟರ್ಸ್ ಅದು ಫಾರ್ಮ್ ಕ್ಯಾಲ್ಕುಲೇಟರ್ಸ್ ಅಂತ ನಿಮಗೆ ತೋರಿಸುತ್ತೆ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ NPK ಇದೆ. ಇಲ್ಲಿ ಎಕರೆಗೆ ಏನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅಥವಾ ಹೆಕ್ಟೇರ್ಗೂ ಮಾಡ್ಕೋಬೋದು. ಸೊ ಇಲ್ಲಿ ಉದಾಹರಣೆಗೆ ಯೂರಿಯಾದಲ್ಲಿ 46% ನೈಟ್ರೋಜನ್ ಇರುತ್ತೆ, ಸಾರಜನಕ. ಅದೇ ರೀತಿ ಫಾಸ್ಫರಸ್, ಪೊಟ್ಯಾಶ್ 0 ಇರುತ್ತೆ, ಅದನ್ನು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಕಾಂಬಿನೇಷನ್ ತೋರಿಸ್ತಾ ಇದೆ. ನೀವು ಯೂರಿಯಾ ಕಾಂಬಿನೇಷನ್ಸ್ ಅಂದರೆ ಈಗ ಗೊಬ್ಬರ 20-20-20 ಸಿಗುತ್ತೆ, 17-17-17 ಸಿಗುತ್ತೆ, 19-19-19 ಸಿಗುತ್ತೆ, 10-26-26, 20-20-0, 18-18-0, can, AOM phosphate, ammonium sulphur, ಈ ರೀತಿ ಬೇರೆ ಬೇರೆ ಕಾಂಬಿನೇಷನ್ ಗೊಬ್ಬರಗಳು. ನೀವು ಯಾವುದೇ ಗೊಬ್ಬರವನ್ನು ತೆಗೆದುಕೊಳ್ಳಿ, ಆ ಗೊಬ್ಬರ ತೊಗೊಂಡಾಗ ನೀವು ಯಾವ ಗೊಬ್ಬರವನ್ನು ತೊಗೊಂಡಿರ, ಈಗ ಫಾರ್ ಎಕ್ಸಾಂಪಲ್ ಯೂರಿಯಾ ತೊಗೊಂಡಿದ್ದೀರಾ ಅಂದರೆ ಅಲ್ಲಿ ನೀವು ಒಂದು ಎಕರೆಗೆ 100 kg ಹಾಕಬೇಕು ಅಂತ ಇಲ್ಲಿ ತೋರಿಸ್ತದೆ. ಅದೇ ನಾನು ಇಲ್ಲಿ ನಾರ್ಮಲ್ ಫರ್ಟಿಲೈಸರ್ಸ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು, ಅದೇ ರೀತಿ ವಾಟರ್ ಸಾಲ್ಯುಬಲೈಸರ್ ಫರ್ಟಿಲೈಸರ್ಸ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಈಗ ನಾವು ನಾರ್ಮಲ್ ಫರ್ಟಿಲೈಸರ್ ತೊಗೊಂಡಾಗ ಯೂರಿಯಾ ಗೊಬ್ಬರನ ನೀವು ಎಕರೆಗೆ 100 kg ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ನೀವು ಫರ್ಟಿಲೈಸರ್ ಕ್ಯಾಲ್ಕುಲೇಟ್ ಮಾಡಿ. ಅದೇ ರೀತಿಯಾಗಿ ಈಗ ಔಷಧಿಯನ್ನು ತೊಗೊಂಡಾಗ ನೀವು ಕೀಟನಾಶಕಗಳನ್ನು ತೆಗೆದುಕೊಂಡಾಗ ಸಹ ಆ ಒಂದು ಕೀಟನಾಶಕದ ಮೇಲಿರ್ತಕ್ಕಂತಹ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ನ ನೀವು ಟೈಪ್ ಮಾಡಿದರೆ ಒಂದು ಲೀಟ್ರಿಗೆ ಎಷ್ಟು ಹಾಕ್ಬೋದು ಅಂತ ಚೆಕ್ ಮಾಡ್ಬೋದು. ಅದೇ ರೀತಿ ಪ್ಲ್ಯಾಂಟ್ ಪಾಪ್ಯುಲೇಷನ್ಸ್ ಅಂದರೆ ಈಗ ಎಷ್ಟು ಗಿಡಗಳನ್ನು ನೀವು ಎಕರೆಗೆ ಹಾಕಬೇಕು ಅನ್ನೋದನ್ನು ನೀವು ಸ್ಪೇಸಿಂಗ್ ಮೇಲೆ, ಅಂದರೆ ಅಗಲ ಸಾಲಿಂದ ಸಾಲಿಗೆ ಎಷ್ಟು, ಗಿಡದಿಂದ ಗಿಡಕ್ಕೆ ಎಷ್ಟು ಇಲ್ಲಿ ಹಾಕಿದರೆ ಅಂದರೆ ಕ್ಯಾಲ್ಕುಲೇಟ್ ಮೇಲೆ ಮಾಡಿದರೆ ನಿಮಗೆ ಸಿಗುತ್ತೆ. ಅದೇ ರೀತಿ ಸೀಡ್ ರೇಟ್ ಅಂದರೆ ಒಂದು ಎಕರೆಗೆ ನೀವು ಎಷ್ಟು ಬೀಜ ಬೇಕಾಗಬಹುದು ಅನ್ನೋದನ್ನು ತೋರಿಸುತ್ತೆ. ವೀಕ್ಷಕರೇ, ಈ Fertiliser calculator ಅನ್ನೋ ಒಂದು ಆ್ಯಪು ತುಂಬ ಅನುಕೂಲವಾಗಿದೆ. ಇದು ರೈತರಿಗೆ ಇರ್ಬೋದು, ಅದೇ ಪರಿಕರ ಮಾರಾಟಗಾರರಿಗೂ ತುಂಬ ಅನುಕೂಲ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಹಾಗೆ ನಮ್ಮ ಇನ್ನೊಂದು YouTube channel Shiv Shri log subscribe ಮಾಡಿ. ಧನ್ಯವಾದಗಳು.